ತುಂಬಾ ದರ್ದವಾಗಿ ಒಂದ್ ಆಗಿದೆ ಗ್ಯಾಸ್ ಲೀಕೇಜ್. ಲಾಸ್ಟ್ ಮೂರ್ ತಿಂಗಳು ನಾವು ಎರಡ್ ಮೂರ್ ಆಕ್ಸಿಡೆಂಟ್ ನೋಡಿದ್ರೆ ಆಗಿದ್ದು. ಇದು ಅವೇರ್ನೆಸ್ ಬರ್ಬೇಕು ಎಲ್ಲರಿಗೆ. ಮುಂಚೆಂತರ ಯಾರು ನಾಬ್ ಟರ್ನ್ ಆಫ್ ಮಾಡಿದ್ರು ರಾತ್ರಿ. ಈಗ ನೋಡಿ, ಇವತ್ತು ಬೆಳಗ್ಗೆದು ನಿನ್ನೆ ಆಗಿದ್ದು ಗ್ಯಾಸ್ ಲೀಕೇಜ್ ಆಗಿದೆ. ಮನೇಲಿ ಎಲ್ಲ ಮಲಗಿರ್ತಾರೆ, ಮಲಗಿದಾಗ ಗೊತ್ತಾಗೋದಿಲ್ಲ, ಹಾಸ್ಕೊಂಡು ಮಲಗಿರ್ತಾರೆ. ಬಟ್ ಗ್ಯಾಸ್ ಕಲೆಕ್ಟ್ ಆಗೋದು ನೆಲ ಸಮಾನ, ಯಾಕಂದ್ರೆ it is lighter, so ನಿಮ್ಗೆ ಗೊತ್ತಾಗೋದಿಲ್ಲ. ಎದ್ಮೇಲೆ ಏನು ಸ್ವಿಚ್ ಆನ್ ಮಾಡಿದ್ರೆ ಒನ್ ಸ್ಪಾರ್ಕ್ ಸಫಿಶಿಯಂಟ್ ಇಗ್ನೈಟ್ ಆಗಕ್ಕೆ. ಸೊ ಇದರ ಬಗ್ಗೆ ನಾವು ಮಾಹಿತಿ ಕೊಡೋದಕ್ಕೆ ಒಂದು ಡೆಮೋ ಇಟ್ಟಿದ್ದೇವೆ. ಇನ್ ಮುಂದೆ ಈ ಬರುವ ಎರಡ್ ಮೂರು ದಿವಸದೊಳಗೆ ನಾವು ಪ್ರೆಸ್ ಕ್ಲಬ್ ಅಲ್ಲಿ ಮೂರು oil company, Bharat Petroleum, Hindustan Petroleum, Indian Oil, ಮೂರು ಜನ ಸೇರಿಸಿ, ಮೂರು ಆಯಿಲ್ ಕಂಪನಿ ಸೇರಿಸಿ ಒಂದ್ ನಾವು ಸೇಫ್ಟಿ ಡೆಮಾನ್ಸ್ಟ್ರೇಷನ್ ಮತ್ತೆ ಏನ್ ಮಾಡಬಾರದು, ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಒಂದ್ ನಾವು ಚರ್ಚೆ ಮಾಡ್ತೇವೆ. ಅದಕ್ಕೆ ಎಲ್ಲಾ ಪ್ರೆಸ್ ಅವರಿಗೆಲ್ಲ ನಾವು ಇನ್ವೈಟ್ ಮಾಡ್ತೇವೆ. ಎಲ್ಲಾರು ಬಂದು ಅದ್ರ ಬಗ್ಗೆ ನೀವು ಈಗ
ಸರ್, ಈಗ
ಈಗ ಈಗ ಈಗೇನ್ ಡೆಮೋ ಮಾಡ್ತಿದ್ದಾರೆ?
ಈಗ ನಾವು ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದ್ದೇವೆ ಅಲ್ಲಿ. ಎಲ್ಲರೂ ದಯವಿಟ್ಟು ಬರ್ಬೇಕು.
ಅಲ್ಲ, ಈಗ ಮೊಬೈಲ್ ನ ಆನ್ ಮಾಡಿ
ಅದ್ ಏನ್ ಮಾಡಿ ಡೆಮಾನ್ಸ್ಟ್ರೇಷನ್ ಕೊಡ್ತಾ ಇದ್ದೇವೆ ನಾವು.
ಸಾಧ್ಯತೆಗಳಿಲ್ಲ. ಅಲ್ಲ, ಏನ್ ಮಾಡ್ಬೇಕು ಸರ್? ಈ ರೀತಿ ಆದಾಗ ಏನ್
ಅಲ್ಲ ಸರ್, ಈಗ ಈಗೇನು?
ಅಲ್ಲ, ಈ ಲೀಕೇಜ್ ಆಗಿದ್ದಾಗ ದಯವಿಟ್ಟು ಕಿಟಕಿಗಳೆಲ್ಲ ಓಪನ್ ಇಡಿ, ಬಾಗಿಲು ಓಪನ್ ಇಡಿ.
ಮಾಡ್ಬೇಕು?
ನಿಮ್ಗೆ ಬೈ ಚಾನ್ಸ್ ಸ್ಮೆಲ್ ಬಂತಂದ್ರೆ ಬಾಗಿಲು ಕಿಟಕಿ ಎಲ್ಲ ಓಪನ್ ಮಾಡಿ, ನಾಬ್ನ ಟರ್ನ್ ಆಫ್ ಮಾಡಿ, ಸೇಫ್ಟಿ ಕ್ಯಾಪ್ ಹಾಕಿ. ಗ್ಯಾಸ್ ಅದು immediate one nine zero six ಅಂತ ಹೇಳಿ ಒಂದ್ ನಂಬರ್ ಇದೆ, ಒನ್ ನೈನ್ ಜೀರೋ ಸಿಕ್ಸ್. ಇದು ಮೂರು ಆಯಿಲ್ ಕಂಪ್ನಿ ಒಂದು common emergency help line number. ಈ ನಂಬರಿಗೆ ಕಸ್ಟಮರ್ ಫೋನ್ ಮಾಡಿದ್ರೆ ಎರಡು ತಾಸ್ ಒಳಗೆ ನಮ್ಮ ಹೆಲ್ಪ್ ಲೈನ್ ಮೆಕ್ಯಾನಿಕ್ ಆ ಮನೆಗೆ ಬರ್ತಾರೆ ಮತ್ತೆ ಅದನ್ನ ಚೆಕ್ ಮಾಡ್ತಾರೆ ಏನಾಗಿದೆ ಅಂತ ಹೇಳಿ. ಎರಡು ತಾಸ್ ಒಳಗೆ ಬರ್ಬೇಕು ಅದು ಕಸ್ಟಮರ್. It is
ಅಲ್ಲ, ಈ ಮೊಬೈಲ್ ಬ್ಯಾಟ್ರಿ ಆನ್ ಮಾಡಿದ್ರೆ ಆಗ್ಬೋದಾ sir?
ಅಲ್ಲ, ಈ ತರ ಇನ್ಸಿಡೆಂಟ್ ಆದಾಗ.
Torch on ಮಾಡಿ.
yes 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 ನೋಡಿ, ಟಾರ್ಚ್ ಅಂತ ಹೇಳಿ ಎನಿವೇರ್ ಇಗ್ನಿಷನ್ ಬಂತಂದ್ರೆ ಈಗ ಎಲ್ಲಿಂದ ನಿಮಗೆ ಫ್ರಿಕ್ಷನ್ ಇಗ್ನೈಟ್ ಆಗುತ್ತೆ ಗೊತ್ತಾಗ್ಲಿಲ್ಲ. It may be from the torch. ನೀವು ಸ್ವಿಚ್ ಆನ್ ಮಾಡಿದ್ರು ಸ್ಪಾರ್ಕ್ ಬರುತ್ತೆ, ಸಾದಾ ಸ್ವಿಚ್ ಆನ್ ಮಾಡಿದ್ರು. ಈಗ ಕೆಲವರು ದೇವ್ರ ಮನೆ ದೀಪ ಚಾಲು ಇಟ್ಟಿರ್ತಾರೆ, ಅದಕ್ಕೂ ಹತ್ಕೊಳ್ಳುತ್ತೆ. ಯಾಕಂದ್ರೆ ನಿಮ್ದು ಲೀಕೇಜ್ ಆದ ತಕ್ಷಣ ಎಲ್ ಪಿ ಜಿ ಏನಿರುತ್ತಲ್ಲ, it settles on the floor, it doesn't go on top.
Sir, ಈ ರೀತಿ ಘಟನೆ ಆದಾಗ ಆಯಾ ಕಂಪನಿಗಳು ಇನ್ಶೂರೆನ್ಸ್ ಕೊಡ್ಬೋದಾ? ಅವ್ರಿಗೆ ಅಮೌಂಟ್ ಕೊಡ್ಬೋದು ಅಂತ ಇದೆಯಾ?
Yes, yes, yes. Com- customer is already insured by the company, by the government. They will get the uh, insurance. It has to follow certain procedures. ಈಗ ಕಂಪ್ನಿ ವತಿಯಿಂದ ಮ್ಯಾಂಡೇಟರಿ ಇನ್ಸ್ಪೆಕ್ಷನ್ ಇರುತ್ತೆ, ಐದು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ ಇನ್ಸ್ಪೆಕ್ಷನ್ ಇರುತ್ತೆ. ಸುರಕ್ಷಾ ಟ್ಯೂಬೇ ಯೂಸ್ ಮಾಡಬೇಕು ಎಲ್ಲಾ ಗ್ರಾಹಕರು. ಈಗೇನಾಗುತ್ತೆ, ಸುರಕ್ಷಾ ಟ್ಯೂಬ್ ಬಂದು ಹದಿನೈದು ವರ್ಷ ಮೇಲೆ ಆಯ್ತು, ಇನ್ನಾದ್ರೂ ಮಾರ್ಕೆಟ್ ಅಲ್ಲಿ ಸಿಗೋದು ಐವತ್ತು ಅರವತ್ತು ರೂಪಾಯಿ ಟ್ಯೂಬ್ ಯೂಸ್ ಮಾಡ್ತಾರೆ. ಅವಾಗ ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದು ರಬ್ಬರ್ ಟ್ಯೂಬ್ ಇರುತ್ತೆ ಅದು.
ಇಲ್ಲ, ಇದು ಓಕೆ ಸರ್. ಈಗ ಪರಿಹಾರ ಅಂತ ಬಂದಾಗ ಯಾವ ಕಂಪನಿಗಳು ಕೊಡ್ಬೋದಾ? ಈ ಮೂರು ಕಂಪನಿಗಳು ಹಿಂಗ್ ಘಟನೆ ಆದಾಗ ಕೊಡ್ಬೋದಾ ಆ ಕುಟುಂಬಕ್ಕೆ ಅಂತ?
Yes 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 ಕೊಡ್ತಾರೆ ಕೊಡ್ತಾರೆ. ಈಗ ಈಗ ಒಂದ್ ಒಂದ್ ವರ್ಷ ಹಿಂದೆನೆ ಒಂದ್ ಕೇಸ್ ಆಗಿತ್ತು, ಕಸ್ಟಮರ್ ಪರಿಹಾರ ಸಿಕ್ಕಿದೆ. ಬಟ್ ಕಸ್ಟಮರ್ ಅದೆಲ್ಲ ರೂಲ್ಸ್ ಫಾಲೋ ಮಾಡ್ಬೇಕು. ಈಗ ಒಂದ್ ಕಂಪ್ನಿ ಒಂದ್ ಕಂಪ್ನಿ ರೆಗ್ಯುಲೇಟರ್ ಇರುತ್ತೆ, ಒಂದ್ ಕಂಪ್ನಿ ಸಿಲಿಂಡರ್ ಇರುತ್ತೆ, ಹಾಗಿರ್ಬಾರ್ದು, ಸೇಮ್ ಕಂಪ್ನಿ ಇರಬೇಕು.
ಆತರ ಚೇಂಜ್ ಚೇಂಜ್.
ಗ್ಯಾಸ್ ಅನ್ನ ಮೇಲೆ ಇದ್ರ ಲಾರಿಯಿಂದ ಕೆಳಗೆ ಹೋಗಿದ್ದಾರೆ.
ಇಲ್ಲ, that is not that is not allowed.
ಮೇಲಿಂದ ಕೆಳಗೆ ರೋಡ್ ಹೋಗಿದ್ದಾರೆ.
ಮುಂದ್ ಮುಂದ್ ನೋಡಿ ಸರ್.
That is not allowed.
ಬಹುತೇಕ ಕಡೆ ಹಾಗೆ ಆಗುತ್ತೆ.
ಈಗ ಕಷ್ಟ ಈಗ ಸಿಲಿಂಡರ್ ಯೂಸ್ ಮಾಡೋದು, ಸಿಲಿಂಡರ್ ಡೆಲಿವರಿ ಆಗ್ಲಿ ಯಾರ ಆಗ್ಲಿ, ಒಂದ್ ರೀತಿ ಇದೆ. ಆ ಸಿಲಿಂಡರ್ ಥ್ರೋ ಮಾಡಕ್ಕಾಗಲ್ಲ, ಯಾಕಂದ್ರೆ ಥ್ರೋ ಮಾಡಿದ್ರೆ ಫ್ರಿಕ್ಷನ್ ಬರುತ್ತೆ. ಥ್ರೋ ಮಾಡ್ಲಿಕ್ಕೆ ಇಲ್ಲ ಅದು.
ತಮ್ಮ ಗುಡ್ ನೇಮ್.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.